ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇನ್ನೇನು ಶ್ರೀರಾಮನವಮಿ ಬಂದ್ಬಿಡ್ತು. ಶ್ರೀರಾಮ ಅಂತಂದ್ರೇನೆ ಆದರ್ಶ ಪುರುಷ. ಪ್ರತಿಯೊಬ್ಬರೂ ಸಹ ತಂದೆಯ ಮಾತಿನಂತೆ ನಡಿಬೇಕು. ಪಿತೃವಾಕ್ಯ ಪರಿಪಾಲಕ ಶ್ರೀರಾಮಚಂದ್ರ. ಅನಾವಶ್ಯಕವಾಗಿ ತಂದೆಯ ವಿರುದ್ಧವಾಗಿ ನಡಿಬಾರ್ದು. ತಾಯಿ ತಂದೆ ನಮಗೆ ದೇವರು ಅನ್ನೋ ಮಾತನ್ನ ತಾವು ನಡ್ಕೊಂಡು ತೋರ್ಸ್ಕೊಟ್ಟಿರ್ತಕ್ಕಂಥದ್ದು ಆ ಶ್ರೀರಾಮ. ಶ್ರೀರಾಮ ಅಂತಂದ್ರೆ ಅತ್ಯದ್ಭುತವಾದ ಶಕ್ತಿ ನಮ್ಮಲ್ಲಿ ತುಂಬಿಕೊಳ್ಳುತ್ತೆ, ರೋಮಾಂಚನ ಆಗುತ್ತೆ. ಸ್ವತಃ ಈಶ್ವರನೇ ಪಾರ್ವತಿಗೆ ಶ್ರೀರಾಮ ನಾಮಕ್ಕಿರ್ತಕ್ಕಂಥ ಶಕ್ತಿ ಎಂಥದ್ದನ್ನ ಅಂತ ಹೇಳ್ಕೊಟ್ಟಿದ್ದಾರೆ. ರಾಮನಾಮವನ್ನ ಪದೇ ಪದೇ ಹೇಳೋದ್ರಿಂದ ಅದ್ಭುತ ಉಪಯೋಗಗಳನ್ನ, ಪ್ರಯೋಜನಗಳನ್ನ ಪಡ್ಕೊಳ್ಬಹುದು. ಜೀವನದಲ್ಲಿ ಎಂತಹ ಕಷ್ಟ ಕಾರ್ಪಣ್ಯ ಸಂಕಷ್ಟಗಳಿದ್ರು ದೂರ ಆಗುತ್ತೆ ಅಂತಹ ರಾಮನಾಮ ಪಾಯಸದಂತೆ ಅಂತ ಹೇಳಿದ್ದಾರೆ. ಅಂದ್ರೆ ಇದೆಲ್ಲವನ್ನು ನಾವು ಕೇಳಿಸ್ಕೊಂಡಾಗ ಎಷ್ಟು ಸರಳವಾದ ನಾಮವನ್ನ ಯಾಕೆ ಉಚ್ಚಾರಣೆ ಮಾಡ್ಬಾರ್ದು? ಎಂತಹ ಯೋಚನೆ ಮಾಡ್ತಾ ಇರ್ತಾರೆ ತಂದೆ ತಾಯಿ, ಮಕ್ಕಳಿಗೆ ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ, ಹೊರಗಡೆ ಹೋದ್ರೆ ಮಕ್ಳು ಏನಾಗ್ಬಿಡ್ತಾರೋ, ಒಂದ್ ಸ್ಕೂಲ್ಗೆ ಹೋಗಿರ್ಲಿ, ಕಾಲೇಜ್ಗೆ ಹೋಗಿರ್ಲಿ, ಅಥವಾ ಒಂದು ಕಂಪನಿನಲ್ಲಿ ಕೆಲಸ ಮಾಡ್ತಾ ಇರ್ಲಿ, ಹೊರ ಹೊರ ದೇಶಗಳಿಗೆ ಹೋಗಿರ್ಲಿ, ಮಕ್ಕಳಿಗೆ ಏನಾಗುತ್ತೋ, ಏನ್ ತೊಂದರೆ ಆಗ್ಬಿಡುತ್ತೋ, ಎಲ್ಲ ಅನಾರೋಗ್ಯ ಕಾಡುತ್ತೋ, ಅಥವಾ ಯಾರೇನ್ ಮಾಡ್ಬಿಡ್ತಾರೋ, ಎಂತಹ ವ್ಯಸನಗಳಿಗೆ ಬೀಳ್ತಾರೋ ಅಂತ ಭಯ ಪಡ್ತಾ ಇರ್ತಾರೆ. ನಾ ಹೇಳ್ತಾ ಇದ್ದೀನಿ, ಭಯ ಪಡೋದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಅವರನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಏನಾದ್ರೂ ಮಾಡಿ. ಸುಮ್ ಸುಮ್ನೆ ಭಯ ಪಡೋದು ಏನ್ ಪ್ರಯೋಜನ ಬಂತು? ಅನುಮಾನ ಪಡೋದು, ಅವ್ರ ಮೇಲೆ ರೇಗಾಡೋದು, ಕೋಪ ಮಾಡ್ಕೊಳ್ಳೋದು, ಏನಾಗ್ಬಿಡುತ್ತೋ ಅಂತ ಚಿಂತೆ ಮಾಡ್ತಕ್ಕಂಥದ್ದು, ಹೇಗಪ್ಪ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಬೇಜಾರಲ್ಲಿ ನೋವಲ್ಲಿ ಬೇರೆ ಬೇರೆಯವರ ಹತ್ರ ಸಲಹೆಗಳನ್ನ ಕೇಳಿ ಏನೋ ನೋವು ಪಟ್ಕೊಂಡು ಮಾತಾಡೋದು, ಮಕ್ಕಳ ಬಗ್ಗೆ ಇಲ್ಲಿ ಸಲ್ಲದ ಹೇಳೋದು, ಅಥವಾ ಆ ಮಕ್ಕಳ ಬಗ್ಗೆ ಕೊರಗೋದು, ಕಾಯಿಲೆಗಳನ್ನ ತಂದುಕೊಳ್ಳೋದು ಮಾಡೋದಕ್ಕಿಂತ ಈ ಶ್ರೀರಾಮನವಮಿನಲ್ಲಿ ಅಲ್ಲಿಂದ ಶುರು ಮಾಡಿದಾಗ ರಾಮನಾಮವನ್ನ ಹೇಳ್ಕೊಳ್ಳೋದು ಅಥವಾ ಶ್ರೀರಾಮ ರಕ್ಷ ಸ್ತೋತ್ರವನ್ನ ಹೇಳುವಂಥದ್ದು, ಮಕ್ಕಳಿಗೆ ಅದನ್ನು ಕಲಿಸ್ಕೊಡತಕ್ಕಂಥದ್ದು, ಅಥವಾ ತಂದೆ ತಾಯಿ ಅದನ್ನ ಕಲಿತು ಮಕ್ಕಳಿಗೆ ರಕ್ಷಣೆಯನ್ನ ಪಡ್ಕೊಳ್ತಕ್ಕಂಥದ್ದು ಅತ್ಯದ್ಭುತವಾಗಿರುತ್ತಲ್ಲ. ಸುಮ್ಮನೆ ಕಾಲಹರಣ ಮಾಡದೆ, ಬೇಜಾರು ಮಾಡ್ಕೊಳ್ದೆ, ಕೊರಗದೆ ಮಕ್ಕಳಿಗೆ ಒಂದು ರಕ್ಷಾ ಕವಚವನ್ನ ನಿರ್ಮಾಣ ಮಾಡೋದು ತಂದೆ ತಾಯಿಯರ ಕರ್ತವ್ಯ ಅಲ್ವಾ? ಈ ಒಂದು ನಾಮದಲ್ಲಿ ಅಷ್ಟೊಂದು ಅದ್ಭುತವಾದ ಶಕ್ತಿ ಇದೆ ಅನ್ನೋದಾದ್ರೆ, ಸ್ವತಃ ಬುಧ ಕೌಶಿಕ ಮಹರ್ಷಿಗಳಿಗೆ ಸಾಕ್ಷಾತ್ ಈಶ್ವರನೇ ಕನಸಿನಲ್ಲಿ ಕಾಣಿಸ್ಕೊಂಡು ಅದರ ಉಪದೇಶವನ್ನ ಮಾಡಿ, ಅಂದ್ರೆ ರಾಮರಕ್ಷ ಸ್ತೋತ್ರವನ್ನು ಉಪದೇಶ ಮಾಡಿ ಹೇಳಿದಾಗ ಬುಧ ಕೌಶಿಕ ಮಹರ್ಷಿಗಳು ನಮ್ಮಂತ ಎಲ್ಲ ಸಾಮಾನ್ಯ ಜನರಿಗೂ ಅದರ ಲಾಭ ಆಗ್ಲಿ ಅಂತ ಹೇಳ್ಬಿಟ್ಟು ರಾಮರಕ್ಷಾ ಸ್ತೋತ್ರವನ್ನು ರಚಿಸಿರ್ತಾರೆ. ಇದನ್ನೆಲ್ಲ ನಾವು ಪುರಾಣಗಳಲ್ಲಿ ತಿಳ್ಕೊಳ್ಬೋದು. ಸುಮ್ಮನೆ ಭಯ ಪಟ್ಕೊಳ್ಳೋದು, ನಮ್ಮ ಮಕ್ಕಳಿಗೆ ಅನಾರೋಗ್ಯ ಬಂದ್ಬಿಡುತ್ತೆ, ನಮ್ಮ ಮಕ್ಕಳಿಗೆ ಏನಾಗ್ಬಿಡುತ್ತೋ, ಆ ಏನಾಗ್ಬಿಡುತ್ತೆ, ನಾವು ಏನೋ ಒಂದು ಧೈರ್ಯ ಕೊಟ್ಟಾಗ, ಏನೋ ಒಂದು ಮಂತ್ರಕ್ಕೆ ಬಲ ಇದೆ, ಮಂತ್ರಕ್ಕೆ ಶಕ್ತಿ ಇದೆ, ಮಂತ್ರದಿಂದ ನಮ್ಮ ರಕ್ಷವನ್ನು ನಾವು ಮಾಡ್ಕೊಳ್ಬಹುದು, ನಮ್ಮ ರಕ್ಷಣೆಯನ್ನ ನಾವು ಮಾಡ್ಕೊಳ್ಬಹುದು. ಅದಕ್ಕೆ ಶ್ರೀರಾಮ ರಕ್ಷಾ ಸ್ತೋತ್ರ ಅಂತ ಹೇಳಿರ್ತಕ್ಕಂಥದ್ದು. ರಾಮನ ಸ್ತೋತ್ರವನ್ನ ಹೇಳೋದ್ರಿಂದ ನಮ್ಮ ದೇಹದ ಎಲ್ಲ ಅಂಗಗಳು ಸಹ ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಇರ್ತಕ್ಕಂಥ ಎಲ್ಲ ದೌರ್ಬಲ್ಯಗಳು ಹೋಗಿ ಒಂದು ರಕ್ಷಣೆ ಸಿಕ್ಕಿ ನಮ್ಮ ದೇಹಕ್ಕೆ, ನಮ್ಮ ಅಂಗಗಳಿಗೆ ನಾವು ತುಂಬಾ ಚೆನ್ನಾಗಿರ್ತೀವಿ. ಯಾರೆಲ್ಲ ಗರ್ಭಿಣಿ ಸ್ತ್ರೀಯರಿರ್ತಾರೋ ಅಥವಾ ಯಾರೆಲ್ಲ ಮಕ್ಕಳ ಬಗ್ಗೆ ತುಂಬಾ ಚಿಂತೆ ಮಾಡ್ತಾ ಇರ್ತಾರೋ ಅವರೆಲ್ಲರೂ ಸಹ ಶ್ರೀರಾಮ ನಾಮವನ್ನ ಹೇಳ್ಬೋದು ಅಥವಾ ರಾಮ ರಕ್ಷಾ ಸ್ತೋತ್ರವನ್ನ ಕಲ್ತ್ಕೊಂಡು ಹೇಳ್ಬಹುದು. ಯಾಕೆ ಕಲ್ತ್ಕೊಂಡು ಅಂತ ಹೇಳಿದಾಗ ಉಚ್ಚಾರಣೆಗಳು ತುಂಬಾ ಕಷ್ಟಕರವಾಗಿರುತ್ತೆ. ಸಂಸ್ಕೃತ ಶ್ಲೋಕಗಳು ಅಲ್ವಾ, ಸಾಮಾನ್ಯವಾಗಿ ನಾವು ಆಡುವಂತಹ ಮಾತೇ ಎಷ್ಟೋ ಸಲ ಅಪಾರ್ಥ ಆಗಿರುತ್ತೆ, ತಪ್ಪು ತಪ್ಪಾಗಿ ಮಾತಾಡಿರ್ತೀವಿ. ಅಂಥದ್ರಲ್ಲಿ ಸಂಸ್ಕೃತದ ಸ್ತೋತ್ರಗಳನ್ನ ಹೇಳ್ಬೇಕಾದ್ರೆ ಅದರ ಅರ್ಥವನ್ನ ತಿಳ್ಕೊಂಡ್ರು ತಿಳ್ಕೊಳ್ಳಿಲ್ಲ ಅಂತಂದ್ರು ಅದನ್ನ ಸರಿಯಾಗಿ ಉಚ್ಚಾರಣೆ ಮಾಡುವಂತಹ, ಎಲ್ಲಿ ಗ್ಯಾಪ್ ಕೊಡ್ಬೇಕು, ಎಲ್ಲಿ ನಿಲ್ಲಿಸ್ಬೇಕು, ಎಲ್ಲಿ ಯಾವ ರೀತಿ ಪದ ಉಚ್ಚಾರಣೆ ಮಾಡ್ಬೇಕು ಅನ್ನೋದು ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಇಲ್ಲ ಅಂದ್ರೆ ಅದು ಆಭಾಸ ಆಗುತ್ತೆ, ಅಪಚಾರ ಆಗುತ್ತೆ. ಅದರ ಫಲ ಚೆನ್ನಾಗಿ ಸಿಗಬೇಕು ಅನ್ನೋದ್ರೆ ಒಳ್ಳೇದಾಗ್ಬೇಕಲ್ಲ. ರಾಮರಕ್ಷಾ ಸ್ತೋತ್ರವನ್ನ ಓದೋದ್ರಿಂದ, ಹೇಳ್ಕೊಳ್ಳೋದ್ರಿಂದ, ಕೇಳಿಸ್ಕೊಳ್ಳೋದ್ರಿಂದ ನಮ್ಮ ಸುತ್ತ ಒಂದು ರಕ್ಷಾ ಕವಚ ನಿರ್ಮಾಣ ಆಗುತ್ತೆ. ದೊಡ್ಡೋರು ಮಾಡಬಹುದು, ಮಕ್ಕಳು ಮಾಡ್ಕೊಳ್ಬಹುದು, ಎಲ್ಲೂ ಹೋದ್ರೂ ಸಹ ಯಾವ ದುಷ್ಟ ಶಕ್ತಿಗಳು ಹತ್ರ ಬರೋದಿಲ್ಲ. ಅಂತಹ ಒಂದು ರಕ್ಷೆ ಇದು ನಿರ್ಮಾಣ ಮಾಡ್ಕೊಟ್ಬಿಡುತ್ತೆ. ಪ್ರತಿನಿತ್ಯ ರಾಮರಕ್ಷಾ ಸ್ತೋತ್ರವನ್ನ ಹೇಳೋದ್ರಿಂದ, ಇದನ್ನ ನಲವತ್ತೆಂಟು ದಿನ ಅಂತ ಮಾಡ್ಕೊಂಡು ಹೇಳೋದ್ರಿಂದನೂ ಸಹ ಅತ್ಯದ್ಭುತವಾದ ಫಲಗಳನ್ನ ಪಡ್ಕೊಳ್ಬಹುದು. ಈ ಶ್ರೀರಾಮ ನವಮಿಯಂದು ರಾಮರಕ್ಷಾ ಸ್ತೋತ್ರವನ್ನ ಹೇಳೋದು, ಕೇಳಿಸ್ಕೊಳ್ಳೋದು ಮಾಡೋದು ಒಳ್ಳೆಯ ಫಲವನ್ನ ಕೊಡುತ್ತೆ. ಮಕ್ಕಳಿಗೆ ಭಯ ದೂರ ಆಗುತ್ತೆ, ಧೈರ್ಯ ಬರುತ್ತೆ. ಹೊರಗಡೆ ಹೋದಾಗ ನಕಾರಾತ್ಮಕವಾದ ಶಕ್ತಿಗಳು ಅಥವಾ ದೃಷ್ಟಿ ದೋಷಗಳು ಆಗೋದು ಅಥವಾ ಅವರು ವ್ಯಸನಗಳಿಗೆ ಬೀಳ್ತಕ್ಕಂಥದ್ದು, ಇದೆಲ್ಲದರಿಂದ ಮುಕ್ತಿ ಕೊಡಿಸುತ್ತೆ ಇದು. ಇದು ವಜ್ರ ಕವಚ. ಹೇಳ್ತಾ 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 ಪ್ರತಿಯೊಂದು ಅಂಗಗಳಿಗೂ ಶಕ್ತಿ ಬರಕ್ಕೆ ಶುರು ಆಗುತ್ತೆ. ಅಲ್ಲಿ ವಿವರಣೆ ಇದೆ, ಸ್ತೋತ್ರಗಳಲ್ಲಿ ಇದೆಲ್ಲ ಬಂದಿರುತ್ತೆ. ಸ್ತೋತ್ರ ಹೇಳುವಾಗ ಅದು ಅರ್ಥ ಆಗುತ್ತೆ. ಸ್ತೋತ್ರ ಹೇಳಿ ಅದರ ಅರ್ಥಗಳನ್ನ ತಿಳ್ಕೊಂಡಾಗ ಇಷ್ಟು ಮಹತ್ವಪೂರ್ಣವಾಗಿದೆಯಾ, ಇಷ್ಟು ಸರಳವಾಗಿರ್ತಕ್ಕಂಥ ಸ್ತೋತ್ರಗಳನ್ನ ನಾವು ಹೇಳ್ತಾ ಇಲ್ವಾ ಅನ್ನೋ ಒಂದು ನೋವು ಬೇಜಾರಾಗ್ಬಿಡುತ್ತೆ. ಇಷ್ಟೆಲ್ಲ ನಮ್ಮ ಸ್ತೋತ್ರಗಳಲ್ಲಿ, ನಮ್ಮ ಪುರಾಣಗಳಲ್ಲಿ, ನಮ್ಮ ಗ್ರಂಥಗಳಲ್ಲಿ ಕೊಟ್ಟಿದ್ದಾರೆ. ಅದ್ಭುತವಾಗಿದೆ. ನಮ್ಮ ಹಿಂದೂ ಜನ ಇದನ್ನೆಲ್ಲವನ್ನ ಬಳಸ್ಕೊಳ್ಬೇಕು ಕಂಡ್ರೆ ಖಂಡಿತ ತುಂಬಾ ಚೆನ್ನಾಗಿರುತ್ತೆ. ನಾ ಹೇಳೋದೇನು ಅಂತಂದ್ರೆ, ದಿನನಿತ್ಯ ಒಂದು ಗಂಟೆ ಎರಡು ಗಂಟೆ ನಾವು ಈ ಒಂದು ಸೇವೆಗೆ ಮುಡುಪಾಗಿಟ್ಕೊಳ್ಬೇಕು. ನಮ್ಮನ್ನ ನಾವು ಸ್ಥೈರ್ಯವಂತರಾಗಿ ನಮ್ಮ ಕುಟುಂಬವನ್ನ, ನಮ್ಮ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅಂತಂದ್ರೆ ಸ್ತೋತ್ರಗಳಿಂದ ಖಂಡಿತ ಸಾಧ್ಯ ಆಗುತ್ತೆ. ಸುಮ್ಮನೆ ಅಲ್ಲಿ ಇಲ್ಲಿ ತಿರುಗೋದು, ಅಲ್ಲೇ ಹೋಗಿ ಪೂಜೆ ಮಾಡ್ತೀನಿ, ಇಲ್ಲಿ ಹೋಗಿ ಇಷ್ಟು ಮಾಡ್ತೀನಿ ಅನ್ನೋ ಬದಲು ಮನೆಯಲ್ಲಿ ಕಲ್ತ್ಕೊಂಡ್ಮೇಲೆ ಮನೆಯಲ್ಲೇ ಕೂತು ಮಾಡೋದ್ರಿಂದ ಎಷ್ಟು ಧೈರ್ಯ ಬರುತ್ತೆ. ನೀವು ಹೇಳುವಾಗ್ಲೇ ನಿಮಗೆ ಗೊತ್ತಾಗೋದು, ಅದರ ಅರ್ಥ ತಿಳ್ಕೊಂಡಾಗ್ಲೇ ಗೊತ್ತಾಗೋದು. ರಾಮರಕ್ಷ ಸ್ತೋತ್ರವನ್ನ ಕಲೀರಿ, ಪಠಿಸಿ, ಮಕ್ಕಳಿಗೂ ಕಲಿಸ್ಕೊಡಿ. ಮಕ್ಕಳು ಹೇಳ್ತಾ ಇದ್ರೆ ಆ ಮಕ್ಕಳಲ್ಲಿ ಒಂದು ಚೈತನ್ಯ, ರಾಮನಂತಹ ದೇಹ, ರಾಮನಂತಹ ಮನಸ್ಸು, ರಾಮನಂತಹ ಬುದ್ಧಿ, ರಾಮನಂತಹ ಶಕ್ತಿ, ರಾಮನಂತಹ ಧೈರ್ಯ, ರಾಮನಂತಹ ಮಕ್ಕಳು ಪ್ರತಿಯೊಬ್ಬರಿಗೂ ಸಿಗ್ತಾರೆ. ಮಗು ಗರ್ಭದಲ್ಲಿರುವಾಗ್ಲೇನೆ ರಾಮರಕ್ಷ ಸ್ತೋತ್ರ ಹೇಳೋದಾಗ್ಲಿ, ಅಥವಾ ಮಕ್ಕಳ ಕೈನಲ್ಲಿ ಹೇಳ್ಸೋದು, ಅಥವಾ ಮಕ್ಕಳಿಗೋಸ್ಕರ ತಂದೆ ತಾಯಿ ಹೇಳೋದು, ಇದೆಲ್ಲವೂ ಒಳ್ಳೇದಾಗ್ತಾ ಇರುತ್ತೆ. ಮನೆ ಮನ ಎಲ್ಲವೂ ಶುದ್ಧವಾಗಿ ಯಾವ ತೊಂದರೆಗಳು, ಪೀಡೆಗಳು, ಸಂಕಷ್ಟಗಳು ಬರೋದಿಲ್ಲ. ಖಂಡಿತ ರಾಮರಕ್ಷ ಸ್ತೋತ್ರವನ್ನ ನಾವು ಪಠನೆ ಮಾಡಿದ್ದನ್ನ ವಿಡಿಯೋ ಮಾಡಿ ಹಾಕ್ತೀವಿ. ಮುಂದಿನ ವಿಡಿಯೋದಲ್ಲಿ ಅದನ್ನೆಲ್ಲ ನೋಡಿ ಕೇಳಿಸ್ಕೊಳ್ಳಿ, ಕಲ್ತ್ಕೊಳ್ಳಿ, ಆರಾಮಾಗಿರಿ, ಖುಷಿಯಾಗಿರಿ. ಯಾವುದೋ ಅಸಾಧ್ಯವಾದದ್ದೇನೂ ಇಲ್ಲ, ಎಲ್ಲವನ್ನ ಸಾಧ್ಯ ಮಾಡ್ಕೊಳ್ಬೇಕು. ಅಂತಹ ಸಾಕ್ಷಾತ್ ಹನುಮಂತನೇ ರಾಮನ ಬಂಟ, ರಾಮನ ದೂತ, ರಾಮನ ಭಕ್ತ, ರಾಮನನ್ನ ತನ್ನ ಹೃದಯದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು, ಅದರ ಮಹಿಮೆಯನ್ನ ಈಶ್ವರನೇ ಹಾಡಿ ಹೇಳ್ತಕ್ಕಂಥದ್ದು. ವಿಷ್ಣು ಸಹಸ್ರನಾಮದಲ್ಲಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮನ ಬಗ್ಗೆ ಇಷ್ಟೊಂದು ಒಳ್ಳೆ ಒಂದು ಶಕ್ತಿ ಇದೆ ಅಂತ ಹೇಳಿ ತೋರ್ಸ್ಕೊಟ್ಟಿರ್ತಕ್ಕಂಥ ಈಶ್ವರನು ಸ್ವತಃ ಹೇಳಿದ್ರೆ ನಾವು ಅದನ್ನ ಕಡೆಗಾಣಿಸೋದು ಯಾವ ನ್ಯಾಯ ಹೇಳಿ? ಇನ್ ಯಾರು ಬಂದ್ರೆ ಹೇಳಿದ್ರೆ ನಾವು ಕೇಳ್ತೀವಿ. ಇಂತಹ ಅದ್ಭುತ ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ, ಅದನ್ನ ಪಾಲಿಸಿ ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ಈ ಶ್ರೀರಾಮನವಮಿ ದಿವಸ ಅಕಸ್ಮಾತ್ ರಾಮರಕ್ಷ ಸ್ತೋತ್ರ ಹೇಳಕ್ ಆಗ್ಲಿಲ್ಲ ಅಂತಂತೆ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅನ್ನೋ ಒಂದು ಮಂತ್ರವನ್ನ ಎಡೆ ಬಿಡದೆ ಪಠನೆ ಮಾಡ್ತಾ ಇರಿ. ಯಾವ ರೀತಿ ರಾವಣನ ಮೇಲೆ ಯುದ್ಧ ಮಾಡಿ ಶ್ರೀರಾಮ ಗೆದ್ದು ಬರ್ತಾನೋ ಅದೇ ರೀತಿ ಎಲ್ಲ ಕೆಲಸಗಳನ್ನು ಜಯ ಸಿಗುತ್ತೆ. ಆದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ಪದೇ ಪದೇ ಶ್ರೀರಾಮ್ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಅಂತನೋ, ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಅಂತನೋ, ಅಥವಾ ಶ್ರೀರಾಮ ಅಂತನೋ ಪದೇ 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 ಹೇಳಿ ಆ ರಾಮನ ಅನುಗ್ರಹ ಆ ಮುಂದಿನ ಶ್ರೀರಾಮ ನವಮಿ ಅಷ್ಟೊತ್ತಿಗೆ ಇನ್ನಷ್ಟು ಇನ್ನಷ್ಟು ಜಯ ಸಿಗಲಿ, ಒಳ್ಳೇದಾಗ್ಲಿ. ಖಂಡಿತ ಇದರ ಫಲವನ್ನ ಎಲ್ಲರೂ ಪಡಿಬೇಕು, ಪಡ್ಕೊಳ್ಳೇಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಆರಾಮಾಗಿರಿ. ಶ್ರೀರಾಮ ಎಲ್ಲರಿಗೂ ರಕ್ಷಣೆ ನೀಡ್ಲಿ, ಎಲ್ಲರೂ ಸುಖವಾಗಿರ್ಲಿ.